ನಮ್ಮ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ, ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಒಂದು ಅದ್ಭುತ ಹೋರಾಟ, ಇದು ಜನರ ಮನಮುಟ್ಟು ಹುಟ್ಟುವಂತ ಹೋರಾಟ. ಇದು ಯಾವುದೋ ರಾಜಕೀಯ ಲಾಭಕ್ಕಾಗಿ ಮಾಡುವಂಥದ್ದು, ಇದು ಯಾವುದೋ ಒಂದು ಪ್ರಚಾರಕ್ಕಾಗಿ ಮಾಡುವಂತ ಹೋರಾಟ ಅಲ್ಲ. ನೈಜ ಇಶ್ಯೂಗಳ ಆಧಾರಿತವಾಗಿ ಜನಸಾಮಾನ್ಯರ ದಿನನಿತ್ಯದ ಜೀವನದಲ್ಲ ಚೆಲ್ಲಾಟ ಆಡ್ತಾ ಇರುವಂತಹ ಸರ್ಕಾರದ ವಿರುದ್ಧ ಜನರಲ್ಲಿರುವಂತಹ ಆಕ್ರೋಶಕ್ಕೆ ನಾವು ಒಂದು ರಾಜಕೀಯ ಪಾರ್ಟಿಯಾಗಿ ನಿಮ್ ಜೊತೆ ಇದ್ದೇವೆ. ಹೇಗೆ ದೇಶ ಪ್ರಥಮ ಅಂತ ಹೇಳಿದಂತ ಮೋದಿಯವರ ಪಕ್ಷ ಇವತ್ತು ರಾಜ್ಯದ ಪ್ರತಿಯೊಬ್ಬ ನಾಗರಿಕರ ಪರವಾಗಿ ನಾವಿದ್ದೇವೆ ಅಂತ ಹೇಳುವಂತ ಹೋರಾಟ ಇದು ಅಂತ ನಾನು ಭಾವಿಸ್ತಾ ಇದ್ದೇನೆ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆ ಹೋರಾಟ ಮಾಡ್ಲಿಕ್ಕೆಲ್ಲ, ಯಾಕೆ ಈ ಬೆಲೆ ಏರಿಕೆಯನ್ನು ಸಹಿಸಿಕೊಳ್ಳಿಕ್ಕೆ ಅಲ್ಲ, ಯಾಕೆ ಈ ರಾಜ್ಯದ ಲೂಟಿಕೋರರ ಆ ವಿಚಾರಗಳನ್ನ ಜನಸಾಮಾನ್ಯರಿಗೆ ತಿಳಿಸುವಂತ ಒಂದು ನೈಜ ಪ್ರಕ್ರಿಯೆ ಅದು ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕದ ವತಿಯಿಂದ ನಡೀತಾ ಇದೆ ಅಲ್ಲ, ಇದಕ್ಕಾಗಿ ನಾನು ಸಂತೋಷ ಪಡ್ತೇನೆ. ನಮ್ಮ ರಾಜ್ಯದ ಎಲ್ಲ ನಮ್ಮ ಪದಾಧಿಕಾರಿಗಳನ್ನ ನಾನು ಅಭಿನಂದಿಸ್ತೇನೆ. ನಿಮ್ಮನ್ನು ಅಭಿನಂದಿಸಲೇಬೇಕು. ನಿಜ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ಬೇಕು ಅಂತ ಹೇಳಿದ್ರೆ ಆಕ್ರೋಶ ಇಲ್ಲದೆ ಯಾರು ಬಂದು ಸೇರ್ತಾರ? ಆ ಸಿಟಿ ರವಿಯಪ್ಪ ಏನಪ್ಪಾ ಅದೊಂದು ಓದಿದೆ, ಪಟ್ಟಿ ಪಟ್ಟಿ ಪಟ್ಟಿ, ನನಗೇ ಗೊತ್ತಿಲ್ಲದಷ್ಟು ತೆರಿಗೆ ಹಾಕಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಜನಸಾಮಾನ್ಯರಿಗೆ. 50 ವಸ್ತುಗಳ ಮೇಲೆ ತೆರಿಗೆ, ಅದು ಕೂಡ ಸಾಮಾನ್ಯ ಜನರು. ಬೆಳಿಗ್ಗೆ ಎದ್ರೆ ಮನೆ ಸ್ವಿಚ್ ಹಾಕುವಂತ ಆ ಎಲೆಕ್ಟ್ರಿಕ್ ಇಂದ ಹಿಡಿದು ಬೆಳಿಗ್ಗೆ ಎದ್ದಾಗ ಒಂದು ಸಣ್ಣ ಕಪ್ ಕಾಫಿ ಕುಡಿಯುವಂತ ಅದಕ್ಕೆ ಹಾಕುವಂತ ಹಾಲಿಂದ ಹಿಡಿದು ನಾವು ಬೇರೆ ಬೇರೆ ರೀತಿಯ ಎಲ್ಲದಕ್ಕೂ ಕೂಡ ದಿನನಿತ್ಯದ ಡೆತ್ ಸರ್ಟಿಫಿಕೇಟ್ ಕೂಡ ರೇಟ್ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಆಡಳಿತದ ಮಾನವೀಯ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹೋಗಿದೆ ಅಂತ ನೀವು ತಿಳ್ಕೊಳ್ಬೇಕು. ಭಾರತೀಯ ಜನತಾ ಪಾರ್ಟಿ ಇರುವಾಗ ನಾವು ಒಂದು ನಿಶ್ಚಯ ಮಾಡಿದೆವು, ಸರ್ಕಾರಿ ಸೇವೆಗಳು ಸಕಾಲಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೆ ತಲುಪಬೇಕು, ಯಾವುದೇ ರೀತಿಯ ಅಧಿಕಾರಿಗಳಿಂದ ತೊಂದರೆ ಆಗಬಾರ್ದು, ಸರ್ಕಾರದಿಂದ ಕೂಡ ತೊಂದರೆ ಆಗಬಾರ್ದು ಅಂತ ಹೇಳಿ ರೈಟ್ ಟು ಸರ್ವಿಸ್ ಆಕ್ಟ್ ಅಂತ ಹೇಳುವಂತ ಒಂದು ಕಾನೂನನ್ನು ತಂದೆವು. ನಿಮ್ಮ ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್, ಮನೆಯ ಲೈಸೆನ್ಸ್, ಬಾಕಿ ಎಲ್ಲವೂ ಕೂಡ ನಿಗದಿತ ಸಮಯದೊಳಗೆ ನಿಮಗೆ ಸಿಕ್ಕುವಂತ ಒಂದು ಕಾನೂನು ತಂದು ಆ ಲಂಚ ಭ್ರಷ್ಟಾಚಾರಕ್ಕೆ ಇಲಾಖೆಯಲ್ಲಿ ಕಡಿವಾಣ ಹಾಕುವಂತ ಒಂದು ಸಣ್ಣ ಪ್ರಯತ್ನ ಮಾಡಿದೆವು. ಇವತ್ತು ಸಕಾಲ ಕಾಂಗ್ರೆಸ್ನ ಆಡಳಿತದಲ್ಲಿ ಸತ್ತೇ ಹೋಗಿದೆ. ಸಕಾಲ ಅಂತ ಹೇಳುವಂತ ಕಾನೂನೇ ಲಭ್ಯ ಇಲ್ಲ. ಎಲ್ಲದಕ್ಕೂ ಲಂಚ ಲಂಚ ಲಂಚ.
ಭಾರತೀಯ ಜನತಾ ಪಾರ್ಟಿಯ ಮೇಲೆ 40% ಆರೋಪ ಹೊರಿಸಿ ಅಪಪ್ರಚಾರ ಮಾಡಿ ಅಧಿಕಾರವನ್ನ ಕಿತ್ತುಕೊಂಡಂತ ವ್ಯಕ್ತಿಗಳು ಅದೇ 40% ಅನ್ನ 80% ಮಾಡಿರುವಂತದ್ದು ನಾವು ಇವತ್ತು ಕಂಡಿದ್ದೇವೆ. ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಮಂಡ್ಯದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಷ್ಟು ಆಸ್ಪತ್ರೆಗಳಲ್ಲಿ ಯಾವುದೇ ಬಾಣಂತಿಯ ಹೆರಿಗೆ ಆಗ್ಬೇಕು ಅಂತ ಹೇಳಿದ್ರೆ ಲಂಚ ಕೊಡದೆ ಹೆರಿಗೆ ಆಗುತ್ತಾ? ಯಾವ್ದಾದ್ರು ಇಲಾಖೆಗಳಲ್ಲಿ, ಯಾವುದೇ ಇಲಾಖೆ ತಗೊಳ್ಳಿ, ಅದು ಪೊಲೀಸ್ ಇಲಾಖೆಯಿಂದ ಹಿಡಿದು ರೆವೆನ್ಯೂ ಇಲಾಖೆಯಿಂದ ಹಿಡಿದು ಯಾವ್ದಾದ್ರು ಒಬ್ಬ ಅರ್ಜಿ ಕೊಡ್ಲಿಕ್ಕೆ ಹೋದ್ರೆ ಆ ಅರ್ಜಿಯ ಕೆಳಗೆ ಒಂದು ಹಳದಿ ಅಲ್ಲ ಹಸಿರು ನೋಟ್ ಇಲ್ಲದಿದ್ರೆ ನಿಮ್ಮ ಅರ್ಜಿ ಸ್ವೀಕಾರ ಮಾಡ್ತಾರೆ ಇವತ್ತು? ಪ್ರಾಮಾಣಿಕವಾಗಿ ಹೇಳಿ ನೀವು. ಈ ರೀತಿಯ ಒಂದು ಭ್ರಷ್ಟಾಚಾರ ಕಾರಣ ಏನು? ಇದೆಲ್ಲವೂ ಕೇವಲ ಇಲ್ಲಿ ತಗೊಳ್ಳುವವರ ಜೇಬಿಗೆ ಹೋಗುವುದಿಲ್ಲ. ಇದೆಲ್ಲವೂ ಹೋಗುವಂಥದ್ದು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಮತ್ತು ಈ ಅಧಿಕಾರಗಳ ಮೇಲೆ ಸವಾರಿ ಮಾಡುವಂತ ನಮ್ಮ ರಾಜ್ಯ ಮಟ್ಟದ ಮಂತ್ರಿಗಳು, ಶಾಸಕರು, ಬಾಕಿಯವರಿಗೆ ಹೋಗ್ತಾ ಇದೆ ಅಂತ ನಮ್ಗೆ ಗೊತ್ತು. ನನಗೆ ಅನಿಸ್ತಾ ಇರುವಂತದ್ದು, ಸಾಮಾನ್ಯ ರೈತನ ಬದುಕು ಎಷ್ಟು ಕಷ್ಟ ಇದೆ ಅಂತ ಹೇಳುವಂತ ನಾವು ನೋಡಿದ್ದೇವೆ. ಆದ್ರೆ ಆ ರೈತನನ್ನು ಕೂಡ ಹಿಂಡಿ ಹಿಪ್ಪೆ ಮಾಡುವಂತ ಪ್ರಯತ್ನ ಈ ಸರ್ಕಾರದಲ್ಲಿ ನಡೆಯುವ ಇರುವಂತದ್ದು. ಇವತ್ತು ಹಗರಣಗಳ, ಇಷ್ಟು ದೊಡ್ಡ ಹಗರಣಗಳಿರುವಂತಹ ರಾಜ್ಯ ಯಾವುದೂ ಇಲ್ಲ. ಒಂದು ಕಾಲದಲ್ಲಿ ನಾವು ಬಿಹಾರ ಮತ್ತೊಂದು ರಾಜ್ಯಗಳನ್ನು ಹೇಳ್ತಾ ಇದ್ದೆವು. ಆ ರಾಜ್ಯ ಅಂತ ಹೇಳಿದ್ರೆ ಅದು ಗೂಂಡ ರಾಜ್ಯ, ಆ ರಾಜ್ಯ ಅಂತ ಹೇಳಿದ್ರೆ ಭ್ರಷ್ಟ ಆಡಳಿತ ಕೊಡುವಂತ ರಾಜ್ಯ, ಆ ರಾಜ್ಯ ಎಲ್ಲವನ್ನ ಲೂಟಿ ಮಾಡುವಂತ ರಾಜಕಾರಣಿಗಳ ರಾಜ್ಯ ಅಂತ ಹೇಳ್ತಾ ಇದ್ದೆವು. ಆದ್ರೆ ಪ್ರಾಯಶಃ ನಾವು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ನ ಅಭಿನಂದಿಸಲೇಬೇಕು. ಆ ಬಿಹಾರದಂತ ರಾಜ್ಯದಿಂದ ಅದನ್ನೆಲ್ಲವನ್ನ, ಆ ಪ್ರಶಸ್ತಿಗಳನ್ನ ಕಿತ್ತು ತಮ್ಮ ಮಡಿಲಿಗೆ ಏರಿಸಿಕೊಂಡಂತ ಕೀರ್ತಿ ಅದು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ಗೆ ಬಂದಿದೆ ಅಂತ ಹೇಳುವಂತದನ್ನು ನಾವು ಕಂಡಿದ್ದೇವೆ. ಸಾಧ್ಯವೇ ಇಲ್ಲ. ನೀವು ನಮ್ಮ ಪಕ್ಕದ ರಾಜ್ಯದಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬ್ಯಾಂಗ್ಳೂರಿಗೆ ಬಂದಂತ ಕೆಲಸ ಮಾಡುವಂತ ಸಾವಿರಾರು ಜನ ಇಲ್ಲಿ ಇದ್ದಾರೆ. ಇಷ್ಟ ತನಕ ಬ್ಯಾಂಗ್ಳೂರಿಗೆ ಬಂದ್ರೆ ನಮ್ಮ ಜೀವನ ನಿರ್ವಹಣೆಗೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ಚೆನ್ನಾಗಿ ಮಾಡಿಕೊಳ್ಬಹುದು ಅಂತ ತಿಳ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಆ ನೆರೆ ರಾಜ್ಯದಿಂದ ಅಂತ ಬಂದಂತ ಎಲ್ಲರೂ ಕೂಡ ಇವತ್ತು ದುಡಿದ ಕೈಗಳಿಗೆ ಆ ಬೇಕಾದಷ್ಟು ತಿನ್ಲಿಕ್ಕೆ ಬೇಕಾದಂತ ಆಹಾರವನ್ನು ಪಡ್ಕೊಳ್ಳಿಕ್ಕೆ ಅಸಾಧ್ಯವಾಗಿ ತಮ್ಮ ತಮ್ಮ ರಾಜ್ಯಗಳಿಗೆ ಮರಳುವಂತ ದಯನೀಯ ಪರಿಸ್ಥಿತಿ ನಿರ್ಮಾಣ ಅದನ್ನು ನೀವು ನೋಡಿದ್ದೀರಿ. ನಾನು ಹೇಳುವಂತದ್ದಿಷ್ಟೇ, ಭಾರತೀಯ ಜನತಾ ಪಾರ್ಟಿ ನಿಶ್ಚಯ ಮಾಡ್ತು, ಹೌದು ನಾವು ಇವತ್ತು ಅಧಿಕಾರದಲ್ಲಿಲ್ಲ, ಯಾವುದೋ ಅವರ ಪೊಳ್ಳು ಭರವಸೆಗಳ ಆಧಾರದಲ್ಲಿ 5 ಗ್ಯಾರಂಟಿಗಳನ್ನು ನಂಬಿಕೊಂಡು ಇವತ್ತು ಅವರಿಗೆ ನಾವು ಆಶೀರ್ವಾದ ಮಾಡುವುದರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂತು. ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ತು. ಆದ್ರೆ ಭಾರತೀಯ ಜನತಾ ಪಾರ್ಟಿ ನಿಶ್ಚಯ ಮಾಡಿತು, ಅಧಿಕಾರದಲ್ಲಿರುವವರಿಗೆ ಎಷ್ಟು ಆ ಒಂದು ಸರ್ಕಾರ ನಡೆಸುವಂತ ಅಧಿಕಾರ ಇದೆಯಾ, ವಿರೋಧ ಪಕ್ಷಕ್ಕೆ ಕೂಡ ಅವರನ್ನ ಸರಿದಾರಿಗೆ ತಗೊಂಡು ಹೋಗೋದಕ್ಕೆ ಅಷ್ಟೇ ನಮಗೆ ಜವಾಬ್ದಾರಿ ಇದೆ ಅಂತ ಹೇಳುವಂತ ನೈಜ ಜವಾಬ್ದಾರಿ ಹೊತ್ತುಕೊಂಡು ಭಾರತೀಯ.